ಎಲ್ರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ಲ? ಒಟ್ಟಿಗೆ ನಿಮ್ಮನ್ನೆಲ್ಲ ಈ ಥರ ನೋಡಿ ಭಾಳ ದಿವಸಗಳಾಗಿತ್ತು, ತಿಂಗಳುಗಟ್ಟಲೆ, maybe more than in year. ನಾವು ಒಬ್ಬೊಬ್ಬರೇ ಇಬ್ಬಿಬ್ಬರೇ ಸಿಕ್ಕಿದ್ದೀರಾ, ಎಲ್ಲರೂ ಈ ಥರ ಕಲೆಕ್ಟಿವ್ ಆಗಿ. ಇನ್ನೇನು ಮುಂದೆ ವಾರನೇ. ಸೊ ಪ್ರಮುಖವಾಗಿ ನಾನಿಲ್ಲಿ ಬಂದಿರೋ ಕಾರಣ ಇಲ್ಲಿ ನನ್ನ ಮುಂದೆ ಇದೆ. ಒಂದು ಸಿನಿಮಾ ಪ್ರೇಕ್ಷಕರನ್ನ ತಲುಪಬೇಕು, ಪ್ರೇಕ್ಷಕರ ಮನಸ್ಸು ಮುಟ್ಟಬೇಕು, ನಿರ್ಮಾಪಕರಿಗೆ ಜೇಬು ತುಂಬಿಸ್ಬೇಕು, ಅವ್ರು ಮತ್ತೆ ಹೊಸ ಹೊಸ ಪ್ರಯತ್ನಗಳಿಗೆ ಕೈ ಹಾಕುವಷ್ಟು ಧೈರ್ಯ ಸ್ಥೈರ್ಯ ತುಂಬಬೇಕು, ಒಂದಷ್ಟು ಹೊಸಬರಿಗೆ, ಹೊಸ ಡೈರೆಕ್ಟರ್ಗಳಿಗಾಗಲಿ ಕಲಾವಿದರಿಗಾಗಲಿ ಒಂದು ಪ್ಲಾಟ್ಫಾರ್ಮ್ ಕೊಡೋದಕ್ಕೆ ಒಂದು ಪ್ರೊಡಕ್ಷನ್ ಹೌಸ್ ಸನ್ನದ್ಧವಾಗಬೇಕು ಅಂದರೆ ಅದರ ಹಿಂದೆ ಒಂದು ಗೆಲುವಿರಬೇಕು. ಗೆಲುವು ಸೋಲು ಅನ್ನೋದು ಹಲವಾರು ಮಜಲಲ್ಲಿ, ಹಲವಾರು ರೀತಿಯಲ್ಲಿ, ಹಲವಾರು ಆಯಾಮಗಳಲ್ಲಿ ಕಾಣುತ್ತೆ. ಕಮರ್ಷಿಯಲ್ ಸಕ್ಸಸ್ ಒಂದು ಕಡೆ ಆದರೆ, ಕ್ರಿಟಿಕಲಿ ಅಕ್ಲೈಮ್ಡ್ ಆಗೋದು ಅದೊಂದು ರೀತಿ ಸಕ್ಸಸ್ಸು. ಜನಮನ್ನಣೆ ಥಿಯೇಟ್ರಿಕಲಿ ಸಿಗದೆ ಹೋದ್ರೆ ಕೆಲವೊಂದು ಸಿನಿಮಾಗಳು OTTಲಿ ಬಂದಾಗ ಅಥವಾ ಟಿವಿಲಿ ಬಂದಾಗ ಅದಕ್ಕೆ ತುಂಬ ಒಳ್ಳೆ TRP ಆಗಲಿ ಅಥವಾ ಒಳ್ಳೆ ವ್ಯೂವರ್ಶಿಪ್ ಸಿಕ್ಕಿ ಈ ಥರ ಹೆಸರು ಮಾಡುತ್ತೆ. ಹೆಸರು ಜೊತೆಗೆ ಹಣ ಬಂದಾಗ ಅದು ಟೋಟಲ್ ಓವರ್ ಆಲ್ 360 ಡಿಗ್ರಿ ಸಕ್ಸಸ್ ಅಂತ ನಾವು ಭಾವಿಸ್ತೀವಿ. ಅದು ಎಷ್ಟು ಮುಖ್ಯ ಒಂದು ತಂಡಕ್ಕೆ ಅಂದರೆ, ಆಗಲೇ ಹೇಳ್ದಂಗೆ ಮತ್ತಷ್ಟು ಹೊಸ ಹೊಸ ಪ್ರಯತ್ನಗಳಿಗೆ, ಪ್ರಯೋಗಗಳಿಗೆ ಒಡ್ಡುಕೊಳ್ಳೋಕ್ಕೆ ಈ ಒಂದು ಗೆಲುವು ಅನಿವಾರ್ಯ. ಅಂಡ್ ತುಂಬ ತುಂಬ ತಿಂಗಳುಗಳಿಂದ ಅಥವಾ ಕಳೆದ 2 ವರ್ಷಗಳಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ರೇಟ್ ಇರಲಿಲ್ಲ ನಮ್ಮಲ್ಲಿ. ಅಂಡ್ ಈ ವರ್ಷದ್ದಂತೂ ಒಂದು 6 ತಿಂಗಳಲ್ಲಿ ಸಕ್ಸಸ್ ಅನ್ನೋದು ಮರೀಚಿಕೆಯಾಗಿತ್ತು. ಅದನ್ನ ನಮ್ಮ ಸು ಫ್ರಮ್ ಸೋ ಯಾವ ಮಟ್ಟಕ್ಕೆ ಗೆದ್ದು ಬೀಗ್ತಾ ಇದೆ ಇದೆಲ್ಲ ನಮಗೆ ಗೊತ್ತಿರೋದೆ. And my hearty congratulations to Raj B Shetty and team. ಈ ಥರದ ಒಂದು ಸರಳವಾದ ಒಂದು ಕಥೆಯನ್ನು ಒಂದು, ಅಂದ್ರೆ ನಾನು ಇನ್ನೂ ಸಿನಿಮಾ ನೋಡಬೇಕಾಗಿದೆ, ಹಾಗಾಗಿ ಅದ್ರ ಬಗ್ಗೆ ಇನ್ನೂ ಪೋಸ್ಟ್ ಬರೆದಿಲ್ಲ, ನೋಡ್ಬಿಟ್ಟು ಬರೆಯೋಣ ಅಂತ ಕಾಯ್ತಾ ಇದ್ದೆ. ನಾನು ಊರಲ್ಲಿ ಇರಲಿಲ್ಲ. ನಾನು ಬಂದ ಮೇಲೆ ಒಂದು ಸ್ವಲ್ಪ ಈ ಮನೆ, ಈಗ ಮಗು ಅಂತ ಆದ್ಮೇಲೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಬಹುತೇಕರು ಇಲ್ಲಿ ಮ್ಯಾರಿಡ್ ಇದ್ದೀರಿ, ಫ್ಯಾಮಿಲಿ ಪಾಡು, ಆ ಒಂದು ಟೆನ್ಷನ್ಸು, ಕೆಲಸಗಳು, ಜವಾಬ್ದಾರಿಗಳು ಎಲ್ಲ ಜಾಸ್ತಿ, ಹಾಗಾಗಿ ನೋಡೋಕ್ಕಾಗಿಲ್ಲ. ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನೋಡಬೇಕು ಅಂತಿದ್ದೀನಿ. ನೋಡಿದ ತಕ್ಷಣ ಅದ್ರ ಬಗ್ಗೆ ಬರಿತೀನಿ. ಬಟ್ ನಿಮ್ಮ ಮೂಲಕ I want to give them my best best congrats and best wishes. ಈ ಥರದ ಒಂದು ಗೆಲುವು ಒಂದು ಇಂಡಸ್ಟ್ರಿಯ ಆಗು ಹೋಗುಗಳನ್ನೇ ಬದಲಾಯಿಸ್ಬಿಡುತ್ತೆ. ಆ್ಯಂಡ್ ಎಲ್ಲರೂ ಅಂದ್ರೆ ತುಂಬ ತಣ್ಣಗಾಗೋಗಿದೆ ಇಂಡಸ್ಟ್ರಿ, ಕೆಲಸ ಇಲ್ಲ, ಆ ರೀತಿ ಈ ರೀತಿ ಅಂತ ಒಂದಷ್ಟು ಮಾತುಗಳು ಕೇಳ್ತಾ ಇದ್ವಿ. ಈ ಒಂದು ಗೆಲುವಿಂದ ನಿನ್ನೆ ಯಾವುದೋ ಒಂದು ಸಣ್ಣದೊಂದು ಪರ್ಸನಲ್ ಒಂದು ಶೂಟ್ ಇತ್ತು, ಅದಕ್ಕೆ ಕ್ಯಾರವಾನ್ ಸಿಗಲಿಲ್ಲ, ಅಷ್ಟರ ಮಟ್ಟಕ್ಕೆ ಬ್ಯುಸಿ ಆಗಿದೆ industry. So that is a very warm thing to happen. And yeah, ನಾವೆಲ್ಲರೂ ಇಲ್ಲಿ ಇದ್ದೀವಿ, ಇದನ್ನು ನಂಬ್ಕೊಂಡು ಬದುಕ್ತಿರ್ತಕ್ಕಂಥ ಒಂದಷ್ಟು ಕುಟುಂಬಗಳಿಗೆ ಇದೊಂದು ಸ್ಫೂರ್ತಿಯ ಸೆಲೆಯಾಗಿ ಈ ಒಂದು ಗೆಲುವು ನಿಂತು ಬಂದಿದೆ. ಇದರಿಂದ ಮತ್ತೆ ಪುಟದೆದ್ದಿದೆ ಚಿತ್ರರಂಗ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇಲ್ಲಿ ನಾನು ಇವತ್ತು ಬರೋದಕ್ಕೆ ಪ್ರಮುಖವಾದ ಕಾರಣ ನಮ್ಮ ರಜನಿ, ನಮ್ಮೂರ ಹುಡುಗ, ನನ್ನ ಹಾಸನದ ಸಹಪಾಠಿ.
ಒಂದು ಇಂಟೆಲಿಜೆನ್ಸ್ ಹೇಳ್ಬೇಕು ಇವ್ರ ಟೀಮಿಗೆ. ಅಭಿರಾಮ್ ಮಾತಾಡಿದಾಗಲೇ ಅವ್ರ ಮಾತಲ್ಲಿ ಗೊತ್ತಾಗೋಯ್ತಲ್ವ ಎಷ್ಟು ಇಂಟೆಲಿಜೆಂಟ್ ಇದ್ದಾರೆ ಅಂತ. ನನ್ನ ಕೇಳಿದ್ದು ಈ ರೀತಿ ಲಕ್ಕಿ ಡಿಪ್ ಮಾಡೋಣ ಇತ್ತು ಟೈಟಲ್ ಮೀನಿಂಗ್ಗೆ ಅಂತ. ಆಯ್ತು, ಲಕ್ಕಿ ಡಿಪ್ ಒಂದು ಚೀಟಿ ಎತ್ತೋದು ಅಂತ ಅನ್ಕೊಂಡೆ. ಈ ಥರ ಪ್ರೆಸ್ ಮೀಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಬಟ್ ಯಾ, ನಾನು ಒಂದೇ ನಂಬಿಕೆ, ನಾನು ಸುಮಾರು ಸಲ ನಿಮ್ಗಳ ಮುಂದೆ ಹೇಳಿದ್ದೀನಿ. ನಾನು ಮೊದಲನೇ ಸಲ ಅಂದರೆ ಸಿನಿಮಾಗೆ ಹೊಸದಾಗಿ ಬಂದಾಗ ಹಲವಾರು ಜನ, ಅದರಲ್ಲಿ ನಿಮ್ಮಲ್ಲೂ ಒಂದಷ್ಟು ಜನ ಇದ್ದೀರಿ, ಹಿರಿಯರಿದ್ದೀರಿ, ನಮ್ಮ ಬೆನ್ತಟ್ಟಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಇವತ್ತು ಈ ಥರ ಈ ಸ್ಥಾನಕ್ಕೆ ಬಂದು ಇಲ್ಲಿ ಕೂತ್ಕೊಂಡು ಮಾತಾಡ್ತಕ್ಕಂಥ ಒಂದು ಶಕ್ತಿ ಬಂದಿದೆ. ಸೊ ಪ್ರತಿಯೊಬ್ಬರು ಯಾರೇ ಆಗಲಿ ಒಂದು ಸಿನಿಮಾ ಅಂತ ಪ್ರಯತ್ನ ಪಟ್ಟಾಗ ಅದರಲ್ಲಿ ಒಂದು ಸ್ವಲ್ಪ ವಿಷಯ ಇದೆ ಅಂತ ಅನ್ನಿಸ್ದಾಗ ಅದರಲ್ಲಿ ಸಕ್ಸಸ್ಸು ಫೇಲ್ಯೂರ್ ಅದನ್ನೆಲ್ಲ ಮೀರಿ ಅವ್ರನ್ನ ಬೆಂತಟ್ಟುವಂಥ ಕೆಲಸ ಆಗಬೇಕು, ಸಾಕಷ್ಟು ಆಗಬೇಕು, ಸಾಧ್ಯವಾದಷ್ಟು ನಾವು ಮಾಡಬೇಕು ಅನ್ನೋ ಒಂದು ಪಾಲಿಸಿ ನಂದು. ಅವಕಾಶ ಇದ್ದಾಗ, ನಾನು ಬಿಡುವಾಗಿದ್ದಾಗ ಯಾವುದೇ ಹೊಸ ತಂಡ ಕೇಳಿದ್ರು ನಾನು ಯಾವತ್ತೂ ಹಿಂಜರಿದಿಲ್ಲ. ಬಟ್ ನಾನು ಅದೇ ಹೇಳ್ದಂಗೆ ಒಂದು ಎಸೆನ್ಸ್ ಕಂಟೆಂಟ್ ಇದೆಯಾ ಅವರಲ್ಲಿ ಅಂತ ಒಂದಷ್ಟೇ ಗಮನಿಸ್ತೀನಿ. ಬಟ್ ಇಷ್ಟು ಟ್ರಿಕ್ ಮಾಡಿ ನಾನು ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅದರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಅವ್ರ intelligence. There is something in Karale, there is something about Karale. ಈ ಥರ ತಿಳಿದವರು, ಓದ್ಕೊಂಡವರು ಹೆಚ್ಚು ಹೆಚ್ಚು ಜನ ಬರಬೇಕು, ಬರೀಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ತೆಗಿಬೇಕು. With a lot of trust ನಾನು ಇಲ್ಲಿ ಬಂದಿದ್ದೀನಿ. ಇವತ್ತಾರ ಮೀನಿಂಗ್ ರಿವೀಲ್ ಮಾಡ್ತೀರಿ ಅಂತ ಅನ್ಕೊಂಡೆ, ಮಾಡಲಿಲ್ಲ. Bit disappointed about it. Still ತುಂಬ ತುಂಬ ಖುಷಿ ಆಗುತ್ತೆ. ನಿಮ್ಮ ಕಾನ್ಫಿಡೆನ್ಸ್ ಖುಷಿ ಆಯಿತು. ಆ್ಯಂಡ್ ಒಳ್ಳೆ ಪ್ರೊಡ್ಯೂಸರು, ಪ್ಯಾಷನ್ ಬಗ್ಗೆ ಕೇಳ್ಪಟ್ಟಿದ್ದೀನಿ ನಾನು. ಬೆಸ್ಟ್ ವಿಶಸ್ ಸರ್, ಒಳ್ಳೇದಾಗಲಿ ನಿಮಗೆ. ಆ್ಯಂಡ್ ಟೆಕ್ನಿಷಿಯನ್ಗಳು ಮಾತಾಡಬೇಕು, ಬರೀ ಆರ್ಟಿಸ್ಟ್ಗಳು ಮಾತಾಡಬಾರ್ದು. ಸೊ ತುಂಬ ತುಂಬ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ ಭೇಟಿಯಾಗಿ. Best wishes to Karale team. ಒಂದು ಗೆಲುವಿನ ನಗೆ ಹಲವಾರು ಹೊಸತಕ್ಕೆ ನಾಂದಿ ಹಾಡುತ್ತೆ. ಆ ಗೆಲುವು ನಿಮ್ಮದಾಗ್ಲಿ ಅಂತ ಆಶಿಸ್ತೀನಿ. ಒಳ್ಳೇದಾಗ್ಲಿ. Thank you so much.
Thank you so much, sir. Very.
ನಮಸ್ತೆ. ಒಂಥರ ಗಾಡ್ ಫಾದರ್ಸ್ ಆಫ್ ಪಬ್ಲಿಸಿಟಿ ಅಂದರೆ ಈ ಮೀಡಿಯಾ ಪೀಪಲ್ ಅಂತ ನಾನು ಅಂದ್ಕೊಂಡಿದ್ದೀನಿ. Because ನಿಮ್ಮಿಂದನೇ ವಿಷಯ ಜನಕ್ಕೆ ತಲುಪೋದು. ನಾವು ಕ್ರಿಯೇಟ್ ಮಾಡೋಕ್ಕೆ ಹೋಗ್ತಿರೋದೇ ಒಂದು ವಿಷಯ, ಅಂದರೆ ಒಂದು ಸಿನಿಮಾನೇ ಒಂದು ವಿಷಯ ಆಗಿರುತ್ತೆ. ಈ ವಿಷಯ ಒಂದು ಕರಳೆ. ಈಗ ಕರಳೆ ಅಂದರೆ ಏನು ಅಂತ ತುಂಬ ಜನ ನನಗೆ ಅದನ್ನು ಕ್ವಶನ್ ಮಾಡ್ತಿದ್ರು. ಸರಿ, ಇದನ್ನೇ ಯಾಕೆ ನಾನು ಕಾಂಟೆಸ್ಟ್ ಮಾಡಬಾರ್ದು ಅಂತ ನನಗೊಂದು ಐಡಿಯಾ ಸ್ಪಾರ್ಕ್ ಆಯಿತು. ಸ್ಪಾರ್ಕ್ ಆದಾಗ ನನ್ನ ಟೀಮ್ ಜೊತೆ ಡಿಸ್ಕಷನ್ ಮಾಡಿ, ಸರಿ ಇದಕ್ಕೇನಾದರೂ ಒಂದು ಬಹುಮಾನ ಇಟ್ಟರೆ ತುಂಬ ಅದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾರೆ ಅಂತ ಒಂದು ಐಫೋನ್ನ ಏನು ಮಾಡಿದ್ವಿ, ಅದರಲ್ಲೂ ಒಂದು ಕೊಲಾಬ್ರೇಟ್ ಮಾಡಿಕೊಂಡು ಒಂದು ಸ್ಮೈಲ್ ಎಂಟರ್ಪ್ರೈಸಸ್ ಅಂತ ಒಂದು ಐಫೋನ್ನ ನಾವು ಈ ಥರ ವಿಜೇತರಿಗೆ ಅನೌನ್ಸ್ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ವಿ. ಬಟ್ ಅಲ್ಲಿ ನನಗೆ ರೀಚ್ ಮಾಡೋದಕ್ಕೆ ಒಂದು ಸ್ಟ್ರಾಂಗ್ ಒಂದು ಪರ್ಸ್ನಾಲಿಟಿ ಬೇಕಾಗಿತ್ತು. ಆ ಸ್ಟ್ರಾಂಗ್ ಪರ್ಸ್ನಾಲಿಟಿ ವಸಿಷ್ಠ ಸಿಂಹ ಸರ್ ನಮ್ಮ ಜೊತೆಲಿ ಕೈ ಜೋಡಿಸಿದ್ದಕ್ಕೆ ಹಾರ್ಟ್ಲಿ ತುಂಬ ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ವಸಿಷ್ಠ ಸಿಂಹ ಸರ್ ಬಗ್ಗೆ ನಾನೇನು ಇಂಟ್ರೊಡಕ್ಷನ್ ಕೊಡೋದು ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರೋವಂಥ ಫೇಮ್ ಇರೋವಂಥ ಒಬ್ಬರು ಆರ್ಟಿಸ್ಟು, ತುಂಬ ಪ್ರೂವ್ಡ್, ಅಂದರೆ ಆಲ್ರೆಡಿ ಕರ್ನಾಟಕದಲ್ಲಿ ಮನೆ ಮಾತಾಗಿರುವಂಥವ್ರು, ಚಿರಪರಿಚಿತ. ಯಾವುದೇ ಒಂದು ಕಮರ್ಷಿಯಲ್ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇಲ್ಲಿವರೆಗೂ ಬಂದು ನಮಗೆ ನಮ್ಮ ಕರಳೆ ಸಿನಿಮಾಗೆ ಪ್ಯೂರ್ಲಿ ಸಿನಿಮಾಗೋಸ್ಕರ ಅಷ್ಟೇ, ಬೇರೆ ಇನ್ನೇನಿಲ್ಲ. ಡೈರೆಕ್ಟರ್ ಕರೆಕ್ಟಾಗಿ ಗೊತ್ತಿಲ್ಲ, ಪ್ರೊಡ್ಯೂಸರ್ ಗೊತ್ತಿಲ್ಲ, ಆರ್ಟಿಸ್ಟ್ಗಳು ಗೊತ್ತಿಲ್ಲ. PRO Rajinikanth ಅವರು ಅವ್ರನ್ನ ಸಂಪರ್ಕ ಮಾಡಿ ಅದಾದಮೇಲೆ ನಾನು ಮಾತಾಡಿ ಅವರು ಸಿನಿಮಾ ಮೇಲಿರೋ ಪ್ರೀತಿಗೋಸ್ಕರ ಇಲ್ಲಿವರೆಗೂ ಬಂದು ಕೂತಿದ್ದೀರಾ ಸರ್, ತುಂಬ thank you. ನಾನು ವಸಿಷ್ಠ ಸಿಂಹ ಸರ್ನ ಟಗರು ಸಿನಿಮಾ ಶೂಟಿಂಗಲ್ಲಿ ಭೇಟಿಯಾಗಿದೆ ಸರ್. ನಾನು ಅವಾಗ ಕನ್ನಡ ದೇಶದೊಳ್ಳು ಅಂತ ಸಿನಿಮಾ ಮಾಡ್ತಿದ್ದೆ. ಟೀ ಶರ್ಟ್ಸು, ನೀವು ಟೀ ಶರ್ಟ್ ಹಾಕಿ ಒಂದು ಪೋಸು, ಅದು ತುಂಬ ವೈರಲ್ ಆಗಿತ್ತು ಆ ಟೈಮಲ್ಲಿ. ಅದಾದಮೇಲೆ ಸರ್ ಇದೆ ಸರ್, ಬಟ್ ತುಂಬ thank you once again. ಯಾಕಂದರೆ ನಾನು ನೋಡಿದ್ದೀನಿ ಸರ್, ಇವತ್ತು ಸಿನಿಮಾ ಇಂಡಸ್ಟ್ರಿ ಯಾವ ಥರ ಇದೆ ಅಂತ ಎಲ್ಲರಿಗೂ ಗೊತ್ತು, ಎಷ್ಟು ಕಮರ್ಷಿಯಲ್ ಆಗಿದ್ದಾರೆ ಜನ ಅಂತ. ಒಂದು ಪೋಸ್ಟ್ ಹಾಕೋದಕ್ಕೂ ಇವತ್ತು ಯಾವ ಥರ ಇದೆ, ಒಂದು ಪೋಸ್ಟ್ ಬಿಡಿ, ಒಂದು ಲೈಕು, ಆ ಥರದ್ದೊಂದು ಕಾಲದಲ್ಲಿ ನೀವು ಇಲ್ಲಿವರೆಗೂ ಏನು ಒಂದು ಕಮರ್ಷಿಯಲ್ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬಂದಿರೋ, ತುಂಬ ಹಾರ್ಟ್ಲಿ ತುಂಬ ತುಂಬ thank you. And more over ಕರಳೆಗೆ ಹೋದರೆ, ಕರಳೆ ಅಂದರೆ ಏನು ಅಂತ ನಾನು ಇವಾಗ ಅದನ್ನು ರಿವೀಲ್ ಮಾಡೋಕ್ಕೆ ಇದು ರೈಟ್ ಸ್ಟೇಜ್ ಅಲ್ಲ. ಯಾಕಂದರೆ ನಾನು ಅದನ್ನು ಬಿಟ್ಕೊಟ್ಬಿಟ್ರೆ ಸಿನಿಮಾ ಆಳ ಅಳತೆ ಅದನ್ನು ನಾನು ಈಗಲೇ ತೋರಿಸ್ದಂಗೆ ಆಗ್ಬಿಡುತ್ತೆ. ಒಬ್ಬ ನಿರ್ದೇಶಕನಿಗೆ ಇದು ಈ ಸಮಯ ರೈಟ್ ಸ್ಟೇಜ್ ಅಲ್ಲ ಅಂತ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ಮುಂದೆ ಭವಿಷ್ಯ ನೆಕ್ಸ್ಟು ಟ್ರೇಲರು, ಟೀಸರು ಆ ಟೈಮಲ್ಲಿ ನಾನು ಹೇಳೋವಂಥ ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು ಕರಳೆ ಅನ್ನೋದೇನು ಅಂತ ಕೇಳಬೇಡಿ. ಮತ್ತು ಹಾರ್ಟ್ಲಿ ಮತ್ತು ಫ್ರ್ಯಾಂಕ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿರೋ ಅಷ್ಟು ಕಮೆಂಟ್ಸಲ್ಲಿ ಒಂದೇ ಒಂದು ಕರಳೆಗೆ ಸಂಬಂಧಪಟ್ಟಂಗಿದೆ, ಬಟ್ ಯಾರು ಮೀನಿಂಗ್ ಅಂತೂ ಪರ್ಫೆಕ್ಟಾಗಿ ಹೇಳಿಲ್ಲ. ಅದು ಆ ಥರ ಹುಡುಕಿದ್ದೀನಿ ನಾನು. ಕರಳೆ ಬಂದು ವಿಶೇಷ ಏನಂದರೆ, ಇದೊಂದು ಇಂಡೋ ಚೈನೀಸ್ ಮೂವಿ ಅಂತ. ಇಂಡೋ ಚೈನೀಸ್ ಯಾಕೆ ಅಂದರೆ, ಅಟ್ ಎ ಟೈಮ್ ಚೈನಾ ಮತ್ತು ಇಂಡಿಯಾನಲ್ಲಿ ರಿಲೀಸ್ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇರೋವಂಥ ಸಿನಿಮಾ. ಯಾಕೆ ಚೈನಾ ಅಂತಂದರೆ, ಈ ಕತೆ ಬಂದು ನಡೆದಿರುವಂಥ ಬ್ಯಾಕ್ ಡ್ರಾಪಲ್ಲಿ ಇಂಡಿಯಾ ಮತ್ತು ಚೈನಾ ಎರಡರಲ್ಲೂ ಒಟ್ಟಿಗೆ ನಡೆದಿರುವಂಥ ಒಂದು ಕತೆ ಇದು. ರಿಯಲಿಸ್ಟಿಕ್ ಸ್ಟೋರಿ, ತುಂಬ ಹಾರ್ಟ್ ರೆಂಚಿಂಗು. ಇದು ಹೇಗೋ ನನಗೆ ಗೊತ್ತಾಯಿತು. ನನಗೆ ಗೊತ್ತಾಗಿ ಅದನ್ನು ಒಂದು ಸಿನಿಮಾ ಮಾಡೋಣ ಅಂತ ನಾನು ಮತ್ತು ನನ್ನ ಪ್ರೊಡ್ಯೂಸರು ಪಾಲಾಕ್ಷ ಸಾರು, ಅವರ ಮಿಸ್ಸಸ್ ಬಂದು ಒಬ್ಬ ಸೈಕ್ಯಾಟಿಸ್ಟು, ಅವ್ರಿಗೆ ಬಂದಂಥ ಒಂದು ಕೇಸ್ ಇದು. ಆ ಕೇಸಿಂದ ಹಾಗೆ ಅದನ್ನು ತಗೊಂಡು ಅದ್ರ ಹಿಂದೆ ಏನೇನಿದೆ ತುಂಬ ಅಧ್ಯಯನ ಮಾಡಿ ಮಾಡಿದ್ದೀವಿ ಕರಳೆ ಸಿನಿಮಾನ.
ಕರಳೆ ಶೂಟಿಂಗ್ ಆಲ್ಮೋಸ್ಟ್ ಒಂದು 90% ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇನ್ನು ಸಾಂಗ್ ಮತ್ತು ಫೈಟ್ ಮಾತ್ರ ಬಾಕಿ ಇದೆ. ಇವಾಗ ನೆಕ್ಸ್ಟ್ ಮಳೆ ನೋಡಿಕೊಂಡು ನಾವು ಅದನ್ನು ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡೋವಂಥ ಸ್ಟೇಜಲ್ಲಿದ್ದೀವಿ. ಬಟ್ ಒಂದು ಕರಳೆ ಅಂದರೆ ಎಷ್ಟು ಇಂಟೆನ್ಸಾಗಿ ಹೇಳಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದನ್ನು ನಾನು ಒಬ್ಬ ನಿರ್ದೇಶಕನಾಗಿ ನಿಮ್ಮ ಮುಂದೆ ಅದನ್ನು ಹೇಳಕ್ಕೆ ಇಷ್ಟ ಬೀಳ್ತೀನಿ. ಬಟ್ ಸ್ವಲ್ಪ ಖಾರವಾಗಿರುತ್ತೆ, ದಯವಿಟ್ಟು ಅದನ್ನು ನೀಟಾಗಿ ಅನಲೈಸ್ ಮಾಡಿ. ನೀವೆಲ್ಲ ಹೇಗೆ ಹುಟ್ಟಿದ್ದೀರಾ ಅಂತ ಕೇಳಿದ ತಕ್ಷಣ ಒಂಥರ ಪ್ರವೋಕ್ ಆಗುತ್ತೆ ಕಿವಿಗೆ, ಏ ಏನು ಹಿಂಗೆ ಕೇಳ್ತಾನೆ ಅಂತ. ಅಂದರೆ ಎಲ್ಲರಿಗೂ ಗೊತ್ತು, ನಮ್ಮ ತಂದೆ ತಾಯಿ ಇದ್ದಾರೆ, ತಂದೆ ತಾಯಿ ಹೆಸರು ಹೇಳ್ತೀವಿ, ಓಕೆ. ತಂದೆ ಹುಟ್ಟು, ತಾಯಿ ಒಂದು ಜನನ, ಅಂದರೆ ಇದೆಲ್ಲರಿಗೂ ಗೊತ್ತಿರುವಂಥ ಕಾಮನ್ ಎಲಿಮೆಂಟು. ತಾಯಿ ಒಂದು ಮಗುಗೆ ಜನನ ಕೊಡಬೇಕಾದ್ರೆ ಒಂದು ಪ್ರೋಸೆಸ್ ಇದೆ, ಅಂದರೆ ಹೆರಿಗೆ. ಆವಾಗ ಒಂದು ಸಿಸರಿನ್ ಆದರೂ ಆಗ್ಬೋದು ಅಥವಾ ನಾರ್ಮಲ್ ಡೆಲಿವರಿ ಆದರೂ ಆಗ್ಬೋದು ಅಲ್ವಾ? ಬಟ್ ಏನೇ ಆದರೂ ಮಗು ಅಂತೂ ಹೊರಗಡೆ ಬರುತ್ತೆ, ತಾಯಿಯ ಹೊಟ್ಟೆ ಭಾಗ ಅಥವಾ ಜನನಾಂಗದಿಂದ ಹೊರಗಡೆ ಬರಬೇಕು. ಕತ್ತರಿಸಿ ತೆಗೀಲಿ ಅಥವಾ ನೈಸರ್ಗಿಕವಾಗಿ ಹೊರಗಡೆ ಬರಲಿ, ಬಂದರೆ ಮಗು ಬಂದಾಗ ಒಂದು ಕರಳು ತಾಯಿಗೆ ಅಟ್ಯಾಚ್ ಆಗಿರುತ್ತೆ, ಅಂಬ್ಲಿಕಲ್ ಕಾರ್ಡ್ ಅಂತ ಸೈಂಟಿಫಿಕಲಿ ಅದಕ್ಕೊಂದು ಹೆಸರಿದೆ. ಅಂಬ್ಲಿಕಲ್ ಕಾರ್ಡು ಅದನ್ನು 1 ನಿಮಿಷದಿಂದ 3 ನಿಮಿಷದೊಳಗಡೆ ಕಟ್ ಮಾಡಬೇಕು. Because ಅಲ್ಲೇನಾಗುತ್ತೆ, ತಾಯಿಯ ಪ್ಲಾಸೆಂಟ, ಆ ಪ್ಲಾಸೆಂಟಾಯಿಂದ ಮಗುಗೆ ಬ್ಲಡ್ ಸಪ್ಲೈ ಆಗಬೇಕು, ನ್ಯೂಟ್ರಿಯೆಂಟ್ಸ್ ಹೋಗಬೇಕು, ಐರನ್ನು ಕೆಲವು ಏನೇನಿರುತ್ತೆ ಆ ಬ್ಲಡ್ಡಿಂದ ಹೋಗಬೇಕು. ಅದು ಮಿನಿಮಮ್ 1 ನಿಮಿಷ, ಮ್ಯಾಕ್ಸಿಮಮ್ 3 ಮಿನಿಟ್ಸ್, ಇಷ್ಟು ಒಳಗಡೆ ಅದನ್ನು ಕಟ್ ಮಾಡಬೇಕು. ಈ ಕಟ್ ಮಾಡ್ತಾರಲ್ಲ, ಕಟ್ ಮಾಡ್ದಂಥವ್ರು ಯಾರು? ನಾವಿಷ್ಟು ಜನ ಹುಟ್ಟಿದೀವಿ, ಯಾರಿಗಾದ್ರೂ ಗೊತ್ತಾ? ಅದೇನೋ ಅವ್ರ ಕೆಲಸ ಅವ್ರು ಮಾಡಿರ್ತಾರೆ ಅಂತ ಅನ್ಕೊಂತೀವಿ. ಅವ್ರು ಕರೆಕ್ಟಾಗಿ ಅಂಬ್ಲಿಕಲ್ ಕಾರ್ಡ್ನ, ಅಂದರೆ ಆ ಕರಳು ಬಳ್ಳಿನ ಕರೆಕ್ಟ್ ಟೈಮ್ಗೆ ಕಟ್ ಮಾಡದೆ ಹೋದರೆ ನಮ್ಮ ಬೆಳವಣಿಗೆ ಸರಿಯಾಗಲ್ಲ, ಒದ್ದಾಡಬೇಕು ಅಲ್ವಾ? ಅಂದರೆ ತಾಯಿ ಜನ್ಮ ಕೊಟ್ಟಿರ್ಬೋದು, ಜೀವನ ಕೊಟ್ಟಿದ್ದು ಯಾರು ಅಂದರೆ ಆ ಕರಳು ಬಳ್ಳಿನ ಕತ್ತರಿಸಿದಂಥವ್ರು. ಅವ್ರು ಯಾರು ಅಂತ ನಮ್ಗೆ ಯಾರ ಕಣ್ಣಿಗೂ ಕಾಣಿಸೋದು ಇಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ. ಈ ಥರದ ಎಷ್ಟೋ ಸತ್ಯಗಳು ನಮ್ಮ ಜೀವನದಲ್ಲಿ ನಾವು ಬದುಕಿರ್ತೀವಿ, ಸಾರ್ಥಕ ಜೀವನ ಅನ್ಕೊಂತೀವಿ, ಬಟ್ ಸಾರ್ಥಕ ಆಗಿರಲ್ಲ. ಯಾಕೆಂದ್ರೆ ಎಷ್ಟೋ ಈ ಥರದ್ದು ತುಂಬ ನಮ್ಮ ಜೀವನದಲ್ಲಿ ನಾವೇ ಅದರಿಂದ ಫಲಾನುಭವಿಗಳಾಗಿರ್ತೀವಿ. ಅವ್ರಿಗೆ ಒಂದು ಪ್ರಶಂಸೆ ಕೊಡೋದಾಗ್ಲಿ ನೆನ್ಸ್ಕೊಳ್ಳೋದಾಗ್ಲಿ ಇರಲ್ಲ. ಈ ಥರದ ಸಾಕಷ್ಟು ವಿಚಾರಗಳನ್ನ ಕರಳೆಯಲ್ಲಿ ಹೇಳಕ್ಕೆ ಹೊರಟಿದ್ದೀನಿ. ನಿಮ್ಮೆಲ್ಲರ ಬೆಂಬಲ ಸಹಕಾರ ಇದ್ದರೆ ಖಂಡಿತ ದೊಡ್ಡ ಮಟ್ಟಕ್ಕೆ ಇದನ್ನು ತಲುಪಿಸ್ತೀನಿ ಅನ್ನೋದೊಂದು ಕಾನ್ಫಿಡೆನ್ಸ್ ನನಗಿದೆ. Thank you.
ಹೌದು ಸರ್, ಸುಮಾರು ಕಡೆ ಹೌದು, ನೀವು ಹೇಳಿದಾಗೆ ಸುಮಾರು ನಾವು ನಿರ್ಲಕ್ಷ್ಯತೆಯಿಂದ ನಾವು ಅದನ್ನ ಇಗ್ನೋರ್ ಮಾಡಿ ಹೋಗ್ತಾ ಇರ್ತೀವಿ. ಕರೆಕ್ಟು ಸರ್. ಬಾಲಾಕ್ಷ ಸರ್, ನೀವು ನಮ್ಮ ಕರಳೆ ಸಿನಿಮಾ ಬಗ್ಗೆ ಒಂದೆರಡು ಮಾತು.
ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಸಿಂಹ ಸರ್, ನಿಜವಾಗ್ಲೂ ಸಿಂಹನೇ ಸರ್ ನೀವು. ಏನಕ್ಕೆ ಅಂದ್ರೆ ಸರ್, ಕನ್ನಡ ಇಂಡಸ್ಟ್ರಿಯಲ್ಲಿ ಸಪೋರ್ಟಿಂಗ್ ಇದೆ ನೋಡಿ ಸರ್, ಬಂದು ಇನ್ನೊಬ್ಬರ ಮೂವಿಗೆ ತುಂಬ ದೊಡ್ಡ ಮನಸ್ಸು ಸರ್. ಎರಡೇ ಮಾತಲ್ಲಿ ಹೇಳ್ತಾ ಇದ್ದೀನಿ, ಜಾಸ್ತಿ ಏನು ಹೇಳಕ್ ಹೋಗಲ್ಲ. ಕರಳೆ ಬಗ್ಗೆ ಅವತ್ತೇ ನಾನು ಮಾತಾಡಿದ್ದೀನಿ. ಅದ್ರದ್ದು ಮಾತು ನೀವು ಎಷ್ಟು ಮಾತಾಡಿದ್ರೂ ಇನ್ನೂ ತುಂಬ ಇದೆ. ಈ ಮಗು ಹೇಳಿಲ್ಲ ಅಷ್ಟೇನೆ. ಈ ಮಗು ಹೇಳಿದ್ರೆ ನಾನು 1 ಅವರ್ ಹೇಳುತ್ತೆ ಆ ಮೂವಿ ಬಗ್ಗೆ, ಅಷ್ಟು ಗೊತ್ತು ಕರಳೆ ಬಗ್ಗೆ. ಅರೆ ನಾ ಶೂಟಿಂಗ್ ಟೈಮಲ್ಲೂ ಅಷ್ಟೇನೆ, ಅಷ್ಟು ಆ ಸ್ಟೋರಿ ಆಗೋವಾಗ ಪ್ರತಿಯೊಂದು ಟೈಮಲ್ಲೂ ಆ ನ್ಯೂ ಥಿಂಗ್ಸ್ ಈ ಜನಗಳಿಗೆ ಅದು ಏನು ಬೇಕು ಅನ್ನೋದನ್ನ ಅದು ಡೈರೆಕ್ಟರ್ ಕರೆಕ್ಟಾಗಿ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಅದನ್ನ ಮೂವಿ ಅಂತೂ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ sir.
Yes sir, thank you, thank you sir, thank you so much. ಯಾರು ಕರೆಕ್ಟಾಗಿ ಆಲ್ಮೋಸ್ಟ್ ನಿಯರ್ ಬೈ ಬರ್ತಾರೋ ಅವರಲ್ಲಿ ನಾವು ಸೆಲೆಕ್ಟ್ ಮಾಡಿ ಒಂದು ಲಕ್ಕಿ ಡ್ರಾ ಅನ್ನ ಮಾಡ್ತೀವಿ ಅನ್ನೋ ಒಂದು ಕಾಂಟೆಸ್ಟ್ ಅನ್ನ ಮಾಡಿದ್ರು. ಕರಳೆ ಸಿನಿಮಾದಿಂದ ಇವತ್ತು ನಮ್ಮ ಕನ್ನಡದ ಹೆಮ್ಮೆಯ ನಟ, ಅವರ ತೂಕಕ್ಕಿಂತ ಅವರ ವಾಯ್ಸಿನ ತೂಕವೇ ಜಾಸ್ತಿ ಇದೆ. ಅಲ್ಲ, ಎಲ್ಲರೂ ಹೇಳಿರೋ ಡೈಲಾಗ್ನ ಮತ್ತೆ ಹೇಳ್ತಾ ಇದ್ದೀನಿ ಸರ್. ಇವತ್ತು ವಸಿಷ್ಠ ಸಿಂಹ ಅವರು ಯಾರು ಆ ಲಕ್ಕಿ ವಿನ್ನರ್ ಅಂತ ಹೇಳಿ ಲಕ್ಕಿ ಡ್ರಾ ಅನ್ನ ಮಾಡಲಿದ್ದಾರೆ. ಬಟ್ ಅದಕ್ಕಿಂತ ಮುಂಚೆ ನಾನು ತುಂಬಾ ಮುಖ್ಯವಾಗಿರುವಂತಹ ಒಂದು ಮಾತನ್ನ ಹೇಳ್ಬೇಕು. ಈ ಒಂದು ಕರಳೆ ಸಿನಿಮಾದ ಅರ್ಥವನ್ನ ಸುಮಾರು ಜನ ಏನಿಲ್ಲ ಅಂದ್ರೂ ಒಂದು 400ಕ್ಕಿಂತ ಹೆಚ್ಚು, ಒಂದು ಪೋಸ್ಟ್ಗೆ 400ಕ್ಕಿಂತ ಹೆಚ್ಚು ಕಮೆಂಟ್ಗಳು ಬಂದಿರೋದನ್ನ ನಾವು ನೋಡಿದ್ವಿ. ಇದು ಬರೀ ಒಂದು ಪೋಸ್ಟ್ಗಾಗಿದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ಸುಮಾರು ಪೋಸ್ಟ್ಗಳಿಗೆ ನಮಗೆ ಬರೀ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಿರುವಂತಹ ಎಲ್ಲ ಕಮೆಂಟ್ಸ್ಗಳ ಲೆಕ್ಕ ಬಂದು ಸರಿಸುಮಾರು 18,000 ಕಮೆಂಟ್ಸ್, ಸರಿಸುಮಾರು 18,000 ಕಮೆಂಟ್ಸ್ ಬಂದಿತ್ತು. ಜೊತೆಗೆ ಅದನ್ನ ಬಿಟ್ಟು ಫೇಸ್ಬುಕ್ ಅಲ್ಲಿ ಸುಮಾರು ಒಂದು 5,000 ಕಮೆಂಟ್ಸ್ ಬಂದಿತ್ತು. ಹೀಗೆ ನಾವು ಹಲವಾರು ಕಮೆಂಟ್ಗಳಲ್ಲಿ ಅದನ್ನು ಮೆನ್ಷನ್ ಮಾಡ್ತೀನಿ. ಬರೀ ಹಾರ್ಟ್ ಹಾಕಿ ಅಥವಾ ಒಂದು ಸ್ಮೈಲಿ ಹಾಕಿ, ಒಂದು ಕರಳೆ ಅಂತ ಬರೆದು ಒಂದು ಹಾರ್ಟ್ ಅಥವಾ ಸ್ಮೈಲಿ, ಇಂತಹ ಒಂದು ಇದನ್ನ ತೆಗ್ದಿದ್ದೀವಿ.
ಅದನ್ನ ಫಿಲ್ಟರ್ ಮಾಡಿ ಅರ್ಥಗರ್ಭಿತವಾಗಿ ಯಾರು ಕೊಟ್ಟಿದಾರೋ ಅದನ್ನ ಒಂದು ಚೀಟಿಗಳಾಗಿ ನಾವು ಇಲ್ಲಿ ತಂದು ಇಟ್ಟಿದೀವಿ. ಇವತ್ತಿನ ವಿಜೇತರು ಯಾರು ಅಂತ ತಿಳಿಯೋಕ್ಕಿಂತ ಮುಂಚೆ ನಮ್ಮ ಕರಳೆ ಸಿನಿಮಾದ ಡೈರೆಕ್ಟರ್ ಆಗಿರ್ತಕ್ಕಂತಹ ಅಭಿರಾಮ್ ಕಂಠೀರವ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಹಾಗೆ ಪುಟಾಣಿ ನಮ್ಮ ಟ್ಯಾಲೆಂಟ್, ನಮ್ಮ ಕರಳೆ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರವನ್ನ ಮಾಡ್ತಿರುವಂತಹ ಶ್ರೀ ಅವರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ.
ಹೇಗಿತ್ತು ಮೂವಿ ಎಕ್ಸ್ಪೀರಿಯನ್ಸ್ ಅನ್ನೋದು ಮಾತಾಡು.
Okay fine. ನೀನು ಶೂಟಿಂಗ್ ಅಲ್ಲಿ ಯಾವ ರೀತಿ ಇತ್ತು? ಶೂಟಿಂಗ್ ಎಲ್ಲ ಯಾವ ರೀತಿ ಮಾಡಿದ್ರಿ ನೀವು ಕರಳೆ ಸಿನಿಮಾದು?
ಅಭಿರಾಮ್ ಸರ್ ಅಂತೂ ನಂಗೆ ತುಂಬ ಪ್ರೀತಿ ಮಾಡ್ತಿದ್ರು,
ಓಕೆ
ಪಾಲಾಕ್ಷಿ ಸರ್
ತುಂಬ ಚಾಕ್ಲೇಟ್ ಕೊಡ್ತಿದ್ರು.
ಓಕೆ
ಶೂಟಿಂಗ್ ಹೆಂಗಿತ್ತು?
ಸೂಪರ್ ಇತ್ತು.
ಓಕೆ. ನೀನ್ ಶೂಟಿಂಗ್ ಅಲ್ಲಿ ತುಂಬಾ ಇಷ್ಟ ಆಗಿದ್ದೇನು ಸೆಟ್ ಅಲ್ಲಿ?
ಪಲಕ್ ಸರ್.
ಓಕೆ. ಶೂಟಿಂಗ್ ಎಷ್ಟೊತ್ತು ತನಕ ಮಾಡ್ತಿದ್ರಿ ಶ್ರೇಯಾ ನೀವು?
ರಾತ್ರಿವರೆಗೂ ಬರ್ತಿದ್ವಿ.
ರಾತ್ರಿವರೆಗೂ ಮಾಡ್ತಿದ್ರಾ? ಎಷ್ಟೊತ್ತು ತನಕ ಮಾಡ್ತಿದ್ರಿ?
ಹೌದು, ರಾತ್ರಿ ಆಗೋವರೆಗೂ.
ರಾತ್ರಿ ಆಗೋವರೆಗೂ. Okay super. ಬೆಳಿಗ್ಗೆ?
ಬೆಳಗ್ಗೆ ಮಲ್ಕೊತಿದ್ದೆ. ಶೂಟಿಂಗ್ಗೆ ಕಟ್ಟಿ ಶೂಟಿಂಗ್ ಸ್ಟಾರ್ಟು ಎದ್ದು ಅಂತ ಕರೀತಾರೆ ಅವ್ರು ನನಗೆ.
ಹೌದಾ? So sweet. ನಿನಗೆ ನೀನು ಈ ಇದೆಲ್ಲ ಡೈಲಾಗ್ಸ್ ಎಲ್ಲ ಮುಂಚೆನೆ ಬಯಟ್ ಮಾಡಿದ್ಯಾ ಹೇಗೆ ಅದು?
ಹೌದು.
ಮುಂಚೆನೆ ಪ್ರಾಕ್ಟೀಸ್ ಮಾಡಿದ್ಯಾ?
ಹ್ಞೂ,
ಯಾರು ಹೇಳ್ಕೊಟ್ಟಿದ್ದು ನಿನ್ಗೆ ಡೈಲಾಗ್ಸ್ ಎಲ್ಲ?
ಅಮ್ಮ ಹೇಳ್ಕೊಟ್ರು.
ಅಮ್ಮ ಹೇಳ್ಕೊಟ್ಟಿದ್ದು. ಓಕೆ. ಅಭಿರಾಮ್ ಸರ್ ನಿನಗೆ ಸೆಟ್ಟಲ್ಲಿ ಬೈತಿದ್ರಾ?
ಇಲ್ಲ,
ಇಲ್ವಾ? ಹೇಗ್ ನೋಡ್ಕೋತಿದ್ರು?
ಚೆನ್ನಾಗಿ ನೋಡ್ಕೊತಿದ್ರು.
ಪುಟ್ಟ, ನೀನ್ ಹಿಂಗ್ ಒಂದೊಂದ್ ಲೈನ್ ಆನ್ಸರ್ ಕೊಟ್ರೆ ನಾನು ಏನೋ ಕ್ವಶನ್ ಕೇಳಿ.
ಶಿವ.
So sweet, so sweet. Okay, ಏನಾದ್ರು ಹೇಳ್ತೀಯಾ ಕರಳೆ ಬಗ್ಗೆ? ಕರಳೆ ಸಿನಿಮಾದ ಬಗ್ಗೆ ಹೇಳಮ್ಮ.
ರಾತ್ರಿ ಫುಲ್ ನನಗೆ ಮಾಡಿಸ್ತಿದ್ರು. ನಂಗೆ ನಿದ್ದೆ ಬರ್ತಿರ್ಲಿಲ್ಲ.
ಹಾ ಬಿಡು, ಬೇರೆ ಹೇಳು.
ಓಕೆ,
ಸೂಪರ್ ಇದೆ ಮೂವಿ.
ಸೂಪರ್.
ಸಾಂಗ್ ಹೇಳ್ಬಿಡು ಕಂದ. ಶ್ರೇಯ, ಸಾಂಗ್ ಹೇಳು ಕಂದ.
Palaksha sir chocolate ಕೊಡಿಸ್ತಾರೆ.
ಚಾಕ್ಲೇಟ್ ಗೊತ್ತಿಲ್ಲ, ಅದಕ್ಕೆ ಮಾತಾಡ್ತೀನಿ.
ಹಾಡು ಹೇಳು.
ಓಕೆ, ಹೇಳಮ್ಮ.
ಅಪ್ಪ.
ಓಕೆ ಸೂಪರ್. ನೀನ್ ಆಮೇಲೆ ಹಾಡಾಡ್ಬೇಕು ಪಕ್ಕ, ಓಕೆನಾ?
ಹ್ಞೂ.
Okay done.
ಹಾಡು ಹಾಡಿದ್ರೆ ಚಾಕ್ಲೇಟ್ ಕೊಡೋದು ಪಾಲಕ್ ಸರ್.
Okay, thank you.
ಪ್ರತಿಯೊಬ್ಬರು ಕಣ್ಣಲ್ಲೂ ನೀರು ಬರ್ಸೋಂಥ ಒಂದು ಮೂವಿ ಅಂತ ಹೇಳ್ಬೋದು. ಒಂದೇ ಲೈನಲ್ಲಿ ಹೇಳಬೇಕು ಅಂತ ಇದು ಮಾಡಿದ್ರೆ ಅತ್ಯುತ್ತಮವಾಗಿ ಶೂಟಿಂಗ್ ಅಂತೂ ಫುಲ್ಲು 90% ಅಂತೂ ಪೂರ್ತಿ ಮೂವಿ ಮುಗ್ದಿದೆ. ಶ್ರೀಯನ್ ಆ್ಯಕ್ಟಿಂಗ್ ಬಗ್ಗೆ, ಹೀರೋ ಕ್ಯಾರೆಕ್ಟ್ರು ಅದನ್ನೆಲ್ಲ ಇನ್ನೂ ರಿವೀಲ್ ಮಾಡಿಲ್ಲ ಅನ್ಸುತ್ತಲ್ವ ಸರ್? <laughs> ಓಕೆ, ಹೀರೋಯಿನ್ದು ಒಂದು ಆ್ಯಕ್ಟಿಂಗ್ ಅಂತೂ ನಿಜವಾಗ್ಲೂ ಪ್ರತಿಯೊಬ್ಬರು ನೋಡಬೇಕು, ಅಷ್ಟು ಅದ್ಭುತವಾಗಿ ಬಂದಿದೆ. ಶ್ರೀಯನ್ ಆ್ಯಕ್ಟಿಂಗು ಅಷ್ಟೇ, ಕಣ್ಣಲ್ಲಂತೂ ನೀರು ಹಾಕ್ಸೋದಂತೂ ಪಕ್ಕಾ ಈ ಫಿಲಮ್ ಮಾತ್ರ, ಅದನ್ನು ಮಾತ್ರ ನಾನು ಹೇಳಬಲ್ಲೆ ಅಷ್ಟೇ.
ಪ್ರತಿಯೊಂದು ದಿನಾನೂ ಅಷ್ಟೇ, ಶೂಟಿಂಗ್ ನಡೀತಿರ್ಬೇಕಾದ್ರೆ ಪ್ರತಿಯೊಂದು ದಿನಾನೂ ಅವ್ಳು ಶೂಟ್ ನಡಿಬೇಕಾದ್ರೆ ನಾವಿಬ್ರು ಕಣ್ಣೀರು ಹಾಕಿದ್ದೀವಿ. ನಾವು ಕಣ್ಣೀರು ಹಾಕಿದ್ದೀವಿ, ಯಾಕಂದರೆ ಆ ರೇಂಜಿಗಿದೆ ಆ story. As a mother, as a father ಇಬ್ಬರು ಅಷ್ಟು ಕಣ್ಣೀರು ಹಾಕಿದ್ದೀವಿ. ಇದನ್ನ ಪ್ರತಿಯೊಬ್ಬ ಪೇರೆಂಟ್ಸ್ ನೋಡ್ಬೇಕಾದ್ರೂ ಹತ್ಬಿಟ್ಟು ಬರೋದಂತೂ ಕನ್ಫರ್ಮ್, ಯಾಕಂದರೆ ಅಷ್ಟು ಡೀಪಾಗಿದೆ ಇದರಲ್ಲಿರೋ ಮೆಸೇಜು. ಮತ್ತು ಇನ್ನೊಂದು, ನನ್ನ ಮಗಳಿಗೆ ಅವಿರಾಮ್ ಸರ್ ಒಬ್ಬರು ಏನು ಹೇಳೋದು, ನಾವು ಹೆತ್ತಿರ್ಬೋದು, ಅವಳ ಕಲೆನ ಗುರುತಿಸ್ಬಿಟ್ಟು ಅವಳಿಗೊಂದು ಚಾನ್ಸ್ ಕೊಟ್ಟಿರೋದು ಅವಿರಾಮ್ ಸರು. ಸೊ ಸರ್, ನಿಮಗೆ ನಾನು ಲೈಫ್ ಪೂರ್ತಿ ಥ್ಯಾಂಕ್ಫುಲ್ ಆಗಿರ್ತೀನಿ. ನನ್ನ ಮಗಳು ಏನೇ ತಪ್ಪು ಮಾಡಿದ್ರು ಅಷ್ಟೇ, ಇವಾಗ 3.5 ವರ್ಷದ ಮಗು ಆ್ಯಕ್ಟ್ ಮಾಡಬೇಕು ಅಂತಂದರೆ ಎಷ್ಟೋ ತಪ್ಪುಗಳು ಮಾಡುತ್ತೆ, ಅವ್ರ ಪೇಷನ್ಸ್ ಕಳ್ಕೊಂಡಿಲ್ಲ. Seriously, thank you so much sir, thank you.
Vasishtha ಸರ್ಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. And thanks sir, thanks for the support. ನಮ್ಮ ಸಿನಿಮಾಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಇದು ಸಿನಿಮಾ ಬಂದು ನಮ್ಮ ಡೈರೆಕ್ಟ್ರು ಅವಿರಾಮ್ ಸರ್ದು ಒಂದು ಲಾಂಗ್ ಜರ್ನಿ. It's almost ನಮಗೆ ಒಂದು 2-3 ಇಯರ್ಸಿಂದ ಎಲ್ಲ ವ್ಯವಸ್ಥೆ ಮಾಡಿಕೊಂಡು, ಕಂಪ್ಲೀಟ್ಲಿ ಪ್ರಿಪ್ರೇಷನ್ ಮಾಡಿಕೊಂಡು, ಆಲ್ಮೋಸ್ಟ್ ನಮ್ಮ ಎಲ್ಲ ಕಂಪ್ಲೀಟ್ ಥಾಟ್ಸ್ ಆಗಿರ್ಬೋದು, ಐಡಿಯಾಸ್ ಆಗಿರ್ಬೋದು, ಆ್ಯಂಡ್ ಎಂಟೈರ್ ಡ್ರೀಮ್ನ ನಾವು ಈ ಪರ್ಟಿಕ್ಯುಲರ್ ಪ್ರಾಜೆಕ್ಟಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. And firstly sir, thank you so much for the beautiful subject and the beautiful ಒಂದು ಆ ಎಂಟೈರ್ ಡಿಸೈನ್ ಏನಿದೆ ಸಬ್ಜೆಕ್ಟ್ದು, ಆ ಒಂದು ಒಳ್ಳೆ ಡಿಸೈನ್ ಆಗಿರುವಂಥ ಸಬ್ಜೆಕ್ಟ್ನ ನನಗೆ ನನ್ನ ನಂಬಿ ಕೊಟ್ಟಿರೋದಕ್ಕೆ ತುಂಬ thanks. And ಅದಾದಮೇಲೆ ಇದಕ್ಕೆ ಮೇಯ್ನ್ಲಿ ಈ ಎಲ್ಲ ಒಂದು ಪ್ರಾಸೆಸ್ಗೂ ನಮ್ಮ Palaksha sir one of the main pillar ಅಂತ ಹೇಳ್ಬೋದು. ಫ್ರಮ್ the day ಒನ್ನಿಂದ, ಅಂದರೆ ನಾವು ಶೂಟಿಂಗ್ ಹೋಗೋದು, ನಮ್ಮದು pre production work, that's totally different. But the day one pre production ವರ್ಕಲ್ಲಿ ನಮ್ಮದು ಸ್ಕ್ರಿಪ್ಟ್ ಆಗಿರ್ಬೋದು and even the music works ಆಗಿರ್ಬೋದು, ಪ್ರತಿಯೊಂದರಲ್ಲೂ ಅವರ ಇನ್ವಾಲ್ವ್ಮೆಂಟ್. ಯೂಶಲಿ the producers ಯಾರು ಅಷ್ಟೊಂದು ಇನ್ವಾಲ್ವ್ಮೆಂಟ್ ಕೊಡೋದಿಲ್ಲ, ಬಟ್ ಅವರು ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ತುಂಬ ನಮಗೆ ಆ ಇನ್ವಾಲ್ವ್ಮೆಂಟ್ ಆಗಿರ್ಬೋದು ಆ್ಯಂಡ್ ಆ ಸಪೋರ್ಟ್ ಆಗಿರ್ಬೋದು, that is totally ನಮಗೆ ಅದು it's a very luckiest thing sir. Thank you so much. And ಇವತ್ತು ಒಂದು ಕಾಂಟೆಸ್ಟ್ ನಾವು ಪ್ಲ್ಯಾನ್ ಮಾಡಿದ್ವಿ. ಆ್ಯಂಡ್ ಅದಕ್ಕೆ ಮೇಯ್ನಾಗಿ ನಮಗೆ ನಾನು ವಸಿಷ್ಠ ಸರ್ಗೆ ತುಂಬ thanks ಹೇಳ್ತೀನಿ, ಆ್ಯಂಡ್ ನಮಗೆ ಬಂದು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ ಇನ್ನೇನು ಆಲ್ಮೋಸ್ಟು ನನ್ನ ಪಾರ್ಟ್ ಆಫ್ ವರ್ಕ್ ಏನಿದೆ ಅದ್ರ ಬಗ್ಗೆ ಮಾತಾಡ್ಬೋದು ಅಂದರೆ, ನಂದು ಆಲ್ಮೋಸ್ಟ್ ಮ್ಯೂಸಿಕ್ಕು ನಮ್ಮ ಸಿನಿಮಾದ ಆಲ್ಮೋಸ್ಟ್ ಎಲ್ಲ ಆಲ್ಬಮ್ ಎಲ್ಲ ಕಂಪ್ಲೀಟ್ ಆಗಿದೆ. And we are planning for the final things, singers ಆಗಿರ್ಬೋದು, the live things, everything we are planning out. And ಅದಾದಮೇಲೆ ಇವಾಗ almost 80% of the 80 to 90% of the cinema complete ಆಗಿದೆ ನಮ್ಮದು. ಆ್ಯಂಡ್ ಇನ್ನೊಂದೇನು ಅಂದರೆ, ಇಡೀ ಸಿನಿಮಾದಲ್ಲಿ the main subject and ಅದನ್ನು ಟ್ರಾವೆಲ್ ಮಾಡುವಂಥ ಒಂದು ಮೇಯ್ನ್ ಕ್ಯಾರೆಕ್ಟರ್ ಅಂದರೆ ನಮ್ಮ ಈ ಪುಟಾಣಿ Shreya. It's a very promising performance. And ಅಂದರೆ ಅಷ್ಟು ಚಿಕ್ಕ ಮಗು ಆಗಿದ್ರು ದ ಡೈರೆಕ್ಟ್ರಿಗೆ ತುಂಬಾ ಸಪೋರ್ಟಿವ್ ಆಗಿ the act ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸೊ ಎವ್ರಿಥಿಂಗ್ it's ತುಂಬಾ ಒಂದು ಕ್ಯೂಟಾಗಿ ಟ್ರಾವೆಲ್ ಮಾಡಿರುವಂಥ ಒಂದು ಇನ್ಸಿಡೆನ್ಸ್ ಅನ್ಬೋದು. ಆ್ಯಂಡ್ ನಾನು ಅವರ ತಂದೆ ತಾಯಿಗೆ ತುಂಬ thanks ಹೇಳ್ತೀನಿ. ಸೊ it's a ಯಾಕೆಂದರೆ ಶೂಟ್ ಟೈಮಲ್ಲೂ ಅವರು ತುಂಬಾ ಸಪೋರ್ಟಿವ್ ಆಗಿ, ಯಾಕೆಂದರೆ ನಾನು ಒಂದು I think ಒಂದು ಎರಡು ಶೆಡ್ಯೂಲ್ ನಾನು ಶೂಟಲ್ಲಿ ನಾನು ಇನ್ವಾಲ್ವ್ ಆಗಿದ್ದೆ. ಆ್ಯಂಡ್ ಅವ್ರ support, it's a very amazing support. And even the train ಆಗಿರೋ, ನೀವು ಕೊಡ್ತಾ ಇದ್ದಂಥ ಟ್ರೈನಿಂಗ್ ಆಗಿರ್ಬೋದು ಆ ಮಗುಗೆ, ಎವ್ರಿಥಿಂಗ್ ಗೋಸ್ ವೆಲ್. ಆ್ಯಂಡ್ ಏನು ಅಂದರೆ, ಈಗ ನಾವು ನಮ್ಮ ಸಿನಿಮಾ ಬಗ್ಗೆ ನಾವು ಜಾಸ್ತಿ ಮಾತಾಡೋದಕ್ಕಿಂತ ಈಗ ನಮ್ಮ ಕಡೆಯಿಂದ ಬರುವಂಥ ಕಂಟೆಂಟ್ಸ್ಗಳು ಏನು ಆಚೆ ಈಗ ರಿವೀಲ್ ಆಗುತ್ತೆ, ಅದ್ರ ಬಗ್ಗೆ ಜನ ಮಾತಾಡಿದಾಗ it will be more ಒಂದು ಅದಕ್ಕೆ ಒಂದು ವರ್ತ್ ಇರುತ್ತೆ. ಆ್ಯಂಡ್ ಆ ರೆಸ್ಪಾನ್ಸ್ಗೆ ಒಂದು ಮೀನಿಂಗ್ಫುಲ್ ಆಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. And thank you, thank you so much and thanks for the media ಇವತ್ತು ಈ ಒಂದು ಕಾಂಟೆಸ್ಟ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ ಬಂದಿರೋದಕ್ಕೆ. And once again thank you, and once again thank you so much sir, Vasishtha sir, thanks a lot, thank you so much.
ಅದ್ರ ಮೀನಿಂಗ್ ಹೇಳ್ಬಿಡ್ಬೇಕಾಯ್ತು ನಂಗೆ. ಈಗ ಒಂದು 18,000 ಅಂದ್ರೆ ನಂಗೊಂದು ಸಾವಿರ ಮೆಸೇಜ್ಗಳು ನನಗೊಂದಿದೆ DM.
So S, ಆಗಿಂದ ಕಾತುರದಿಂದ ಕಾಯ್ತಿದ್ದಂತ ಕ್ಷಣ ಕರಳೆ ಸಿನಿಮಾದ ಅರ್ಥ ಬರೆದು ಕಮೆಂಟ್ ಹಾಕಿರೋರು ಯಾರು ವಿನ್ನರ್ ಅಂತ ನೋಡೋಕ್ಕಿಂತ ಮುಂಚೆ ಯಾರಿಗಾದ್ರೂ ಪ್ರಶ್ನೆ ಇದ್ರೆ ದಯವಿಟ್ಟು ಕೇಳ್ಬೋದು. ಮತ್ತೆ ಡೈರೆಕ್ಟರ್ಗೆ.
ಡೈರೆಕ್ಟ್ರೆ, ನಿಮ್ಗೆ ನಿಮ್ಮ ಮತ್ತೆ ಟೀಮ್ ಒಂದಿಷ್ಟು ಗೊಂದಲಗಳು, ಸಮಸ್ಯೆಗಳಿತ್ತು ಹೀರೋಯಿನ್ ಮತ್ತೆ ಅದು ಕ್ಲಿಯರ್ ಆಯ್ತಾ ಅಥವಾ ಕ್ಲಿಯರ್ ಆಗಿದ್ರೆ ಇವತ್ತು ಹೀರೋಯಿನ್ ಬರ್ಬೇಕಿತ್ತು, ಯಾಕೆ ಬಂದಿಲ್ಲ?
ಹೌದು ಹೌದು, ಎಸ್, ಕ್ಲಿಯರ್ ಆಗಿದೆ. ಏನು ಪ್ರಾಬ್ಲಮ್, ನಾನೇ ಅವಾಯ್ಡ್ ಮಾಡಿದೆ ಬೇಡ ಅಂತ. ಯಾಕೆ ಅಂದರೆ ನನ್ನ ಸಿನಿಮಾ ಹೀರೋಯಿನ್ನ ನಾನು ತುಂಬ ವಿಶೇಷವಾಗಿ ವಿಶಿಷ್ಟವಾಗಿ ಪ್ರೆಸೆಂಟ್ ಮಾಡಬೇಕು ಅಂತ ಸಿನಿಮಾಯಿಂದ. ನನಗೆ ಅವರು ಕ್ಯಾಶುವಲ್ ವೇರ್ಸು ಈ ಥರದ್ದೇನಿದೆ ರೆಗ್ಯುಲರ್ ಆಗಿ ಆ ಥರ ಒಂದು ಪ್ರೆಸ್ ಮೀಟ್ಗೆ ಅಟೆಂಡ್ ಮಾಡೋದು ನನಗಿಷ್ಟ ಇಲ್ಲ. ನನ್ನ ಸಿನಿಮಾ ಕರಳೆನಲ್ಲಿ ನನ್ನ ಹೀರೋಯಿನ್ ಪಾತ್ರದ ಹೆಸರು ದೇವಕಿ ಅಂತ. ಇನ್ನು ಮುಂದೆ ಎಲ್ಲೇ ಕುಂಕುಮ್ ಹರಿಹರನ್ ಅವರು ನನ್ನ ಕರಳೆ ಸಿನಿಮಾ ಹೀರೋಯಿನ್ನು ದೇವಕಿಯಾಗಿ ತಮ್ಮ ಮುಂದೆ ಮಾಧ್ಯಮದ ಮುಂದೆ ಆಗಲಿ ಕರಳೆಯಿಂದ ಪ್ರೆಸೆಂಟ್ ಮಾಡಿದ್ರೆ ಅವ್ರನ್ನ ದೇವಕಿಯಾಗಿ ಪ್ರೆಸೆಂಟ್ ಮಾಡ್ತೀನಿ. ಅದಕ್ಕೆ ಸೊ I avoided ಅಷ್ಟೆ.
ಅಂದ್ರೆ ಕಾಸ್ಟ್ಯೂಮ್ ಯಾವ ತರ ನೀವು ರೆಕಮೆಂಡ್ ಮಾಡಿದ್ದೀರಾ?
ಅದು ನಾನು ಈಗಲೇ it's not this right stage madam, please. ಯಾಕೆಂದರೆ ಫಸ್ಟ್ ಲುಕ್ ಅವ್ರದ್ದು ಇನ್ನೂ ರಿವೀಲ್ ಮಾಡಿಲ್ಲ ನಾನು ಇಲ್ಲಿವರೆಗೂ, ಅಲ್ವಾ? ನೀವೆಲ್ಲೂ ನೋಡಿಲ್ಲ. ನೆಕ್ಸ್ಟ್ ಕೆಲಸ ನಂದದೇ, ನನ್ನ ಸಿನಿಮಾ ತಂಡದ ಕೆಲಸ ಏನು, ನೆಕ್ಸ್ಟು ಹೀರೋಯಿನ್ದು ಫಸ್ಟ್ ಲುಕ್ ಪೋಸ್ಟರ್ ರಿಲೀಸ್ ಮಾಡ್ತೀವಿ. Because ಹೀರೋಯಿನ್ನೇ ಯಾಕೆ ಅಂದರೆ ಫೀಮೇಲ್ ಓರಿಯೆಂಟೆಡ್, ವುಮೆನ್ ಓರಿಯೆಂಟೆಡ್ ಒಂದು ಸಬ್ಜೆಕ್ಟ್ ಆಗಿರೋದ್ರಿಂದ ತುಂಬ ಸ್ಟ್ರಾಂಗ್ ಆಗಿದೆ. ಹೈಲಿ ಟ್ಯಾಲೆಂಟೆಡ್ ಹುಡುಗಿ ಕುಂಕುಮ್ ಹರಿಹರ್, ತುಂಬ ಒಳ್ಳೆ ಭವಿಷ್ಯ ಇದೆ. ಆ ಹೆಣ್ಣು ಮಗಳು ನನ್ನ ಸಿನಿಮಾಗೆ ಹೀರೋಯಿನ್ ಆಗಿರೋದು ನಿಜವಾಗ್ಲೂ ನನಗೆ ಒಂದು ತುಂಬ ಒಂದು ಸ್ಟ್ರೆಂತ್ ಅಂತ ಅಂದ್ಕೊಳ್ಳಿ. ಪರ್ಫಾರ್ಮೆನ್ಸ್ ಕಿಲ್ಲಿಂಗ್, ಸುಮ್ಮನೆ ಹೇಳ್ತಿಲ್ಲ, ಡೆಡಿಕೇಟೆಡ್ಡು, ಹಾರ್ಟ್ಲಿ ಹೇಳ್ತಾ ಇದೀನಿ, ಆ ಹುಡುಗಿಗೆ ತುಂಬ ಒಳ್ಳೆ ಭವಿಷ್ಯ ಇದೆ.
So will go on. Okay, done. Karale ಸಿನಿಮಾದ ಕಾಂಟೆಸ್ಟ್ ಕಮೆಂಟ್ ಮಾಡಿ ಒಂದು ಐಫೋನ್ ಅನ್ನ ಗೆದ್ದಿರುವಂತಹ ವ್ಯಕ್ತಿ ಯಾರು ನೋಡೋಣ.
ಸ್ಕ್ರೀನ್ಶಾಟ್ ಸಮೇತ ಇದೆ.
ಎಸ್ ಸರ್, ದಯವಿಟ್ಟು.
ಅಪ್ಪು ದಡ್ಡಿ, ಕರಳೆ ಎಂದರೆ ಧೈರ್ಯ ಮತ್ತು ಬದ್ಧತೆಯ ಸತ್ಯರೂಪ, ಹೋರಾಟದ ಮೂಲಕ ಬೆಳೆಯುವ ದಿಟ್ಟ ಮನಸ್ಸು ಅಂತ ಬರೆದಿದ್ದಾರೆ. ಇದೇನಾ?
ಸೊ ಗೆದ್ದಿರುವಂಥವ್ರು
ಕಂಗ್ರಾಟ್ಸ್.
ಬರೀ ಒಂದೇನಾ? ಇದ್ರಲ್ಲಿ ಐಫೋನ್ ಸ್ಟೋರೇಜ್ ಕಮ್ಮಿ ಇರ್ತಲ್ಲ. ಹೌದಾ?
ನಂಜರಾಜ್ ಹೆಮ್ಮೆಯ ಕನ್ನಡಿಗ. ಕರಳೆ ಪದಕ್ಕೆ ಕನ್ನಡದಲ್ಲಿ ಹಲವಾರು ಅರ್ಥಗಳಿವೆ. ಮುಖ್ಯವಾಗಿ ಕ್ರೂರ, ಭಯಾನಕ ಅಥವಾ ಅಸಹಜವಾದ್ದು ಎಂದು ಸೂಚಿಸುತ್ತವೆ. ಕೆಲವು ಸಂದರ್ಭಗಳಲ್ಲಿ ದೊಡ್ಡ ಅಥವಾ ಅಸಾಮಾನ್ಯವಾದದ್ದನ್ನು ವಿವರಿಸಲು ಸಹ ಬಳಸಲಾಗುತ್ತದೆ. ಗುಡ್. ನಂಜರಾಜ್ ಹೆಮ್ಮೆಯ ಕನ್ನಡಿಗ ಮತ್ತೆ ಅಪ್ಪು ದಟ್ಟಿ, ಎರಡು ಹೆಸರು. Congrats to both of them. And ನಿಮಗೆ ಕ್ರಿಯೇಟಿವ್ ಆಗಿ ಈ ಥರ ಒಂದಷ್ಟು ಪ್ಲಾನ್ಗಳ ಮೂಲಕ ಸಿನಿಮಾನ ಜನಕ್ಕೆ ತಲುಪಿಸಬೇಕು ಅಂತ ಹೊರಟಿದ್ದೀರಿ. ಒಳ್ಳೇದಾಗಲಿ, all the best.
All the best.
Yes, thank you so much.